ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ, ಶಿವಧರ್ಮ ನಾಳವಂತೆ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಈ ಬೆಳಗಾವಿ ಜಿಲ್ಲೆಯ ರಾಜಕಾರಣದಲ್ಲಿ ನಾಲ್ಕು ಬಾರಿ ಸಂಸದರಾಗಿ, ಕೊನೆಯ ಬಾರಿ ರೈಲ್ವೆಯ ಸಚಿವರಾಗಿ, ಎಷ್ಟು ನಾನು ರಾಜ್ಯಕ್ಕೆ ಏನಾದರೂ ಕೆಲಸ ಮಾಡ್ಬೇಕಂತ ಹುಮ್ಮಸ್ಸಿನಾಗಿದ್ದಾಗ ಆ ಮಹಾಮಾರಿ ಕರೋನಾ ಅವ್ರನ್ನ ಕರ್ಕೊಂಡು ಹೋತು. ಅವರ ಸಂಸದ ಮಂತ್ರಿ ಇದ್ದಾಗ ದೇಶದ ಒಬ್ಬರ ಸಚಿವರ ಹೆಣ ನಮ್ಮ ಬೆಳಗಾವಿಗೆ ತರಕಾಗಲಿಲ್ಲ. ಕರೋನಾ ಅಂತ ಅವ್ರನ್ನ ಅನಾಹುತ ತಗೊಂತು. ಸುರೇಶ್ ಅಂಗಡಿಯವರಂದ್ರೆ ಎಂದು ಮುಂದೆ ಬಂದ್ರೆ ಹಾಯ್ಲಿಲ್ಲ, ಹಿಂದೆ ಬಂದ್ರೆ ಒದಿಲಿಲ್ಲ, ಯಾವತ್ತು ಪಕ್ಷ ಮತ್ತು ಕೆಲಸ ಮಾಡಿದಂಥ ವ್ಯಕ್ತಿ. ಅವ್ರು ತೀರ್ಕೊಂಡ ನಂತರ ಅವ್ರ ಪತ್ನಿ ಸುಸಂಸ್ಕೃತ ಹೆಣ್ಮಗಳಾದಂಥ ಮಂಗಳಾ ಅಂಗಡಿಯವರಿಗೆ ಕೊನೆ ಗಳಿಗೆಯೊಳಗೆ ಟಿಕೆಟ್ ಕೊಡ್ತೈತೆ. ಆದ್ರೆ ಆವತ್ತು ಕೂಡ ಹಾಲಿ ಇದ್ದಂಥ ಅನೇಕ ಜನ B J P M L ಎಗಳು ಸತೀಶ್ ಜಾರಕಿಹೊಳಿ ಅವರ ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಆದಾಗ ಕರೋನಾದ ನೆಪದಾಗ ಕ್ಯಾನ್ವಾಸ್ಕ ಹೋಗುವುದಿಲ್ಲ. ಆದರೂ ಕೂಡ ಮಂಗಳಾ ಅಂಗಡಿಯವರ ಕೊನೆಯ ರೌಂಡಿನೊಳಗೆ ಆರಿಸಿ ಬರ್ತಾರೆ. ಎರಡು ವರ್ಷದಾಗ ಅವರು ಕೂಡ ಯಾರಿಗೂ ಕೆಟ್ಟಾಗದ ಕೆಲಸ ಮಾಡಿರ್ತಾರೆ. ಅದೇನೋ ಎಂತೋ ಸುರೇಶ್ ಅಂಗಡಿಯವರ ಜಗದೀಶ್ ಶೆಟ್ಟರ್ ಅವ್ರಿಗೆ ಮಗಳು ಕೊಟ್ಟಿರ್ತಾರೆ. ಆದರೆ ಇವತ್ತು ಲಾಸ್ಟ್ ಮೂಮೆಂಟ್ ಬೆಳಗಾವಿ ಜಿಲ್ಲಾ ಎಲ್ಲ ಬಿ ಜೆ ಪಿ ನಾಯಕರ ಸುರೇಶ್ ಅಂಗಡಿ ಅವ್ರಿಗೆ ಟಿಕೆಟ್ ಕೊಡಬೇಡ್ರಿ, ಜಿಲ್ಲಾದವ್ರು ಯಾರಿಗಾರೆ ಕೊಡ್ರಿ, ಮಂಗಳಾ ಅಂಗಡಿಯವ್ರಿಗೆ ಕೊಡ್ರಿ ಅಂದಾಗೂ ಹೈಕಮಾಂಡ ಯಡಿಯೂರಪ್ಪನವರ ಜಗದೀಶ್ ಶೆಟ್ಟರ್ ಅವ್ರಿಗೆ ಟಿಕೆಟ್ ಕೊಡ್ತಾರೆ. ಇವತ್ತು ನಾಮನಿರ್ದೇಶನ ಮಾಡೋಕೆ ಹೊಂಟ ಟೈಮ್ದಾಗ ಮಂಗಳಾ ಅಂಗಡಿಯವರ ಕಣ್ಣೀರು ಒಂದು ಶುಭ ಸಂದರ್ಭದೊಳಗೆ ಕಣ್ಣೀರು ಹಾಕಿದ್ದ, ಅಲ್ಲಿ ಭಾಳಷ್ಟು ಜನ ಮಂಗಳಾ ಅಂಗಡಿಯವ್ರ ಕಣ್ಣೀರು ಹಾಕಿದ್ದ ಅದ ಜಗದೀಶ್ ಶೆಟ್ಟರ್ಗೆ ವರ ಆಗಬಹುದೇನ, ಆದ್ರೆ ಅದೇ ಕುಟುಂಬದ ಮಂಗಳಾ ಅಂಗಡಿಯವ್ರಿಗೆ ಕೊಟ್ಟಿದ್ರು ಅನುಕೂಲ ಆಗ್ತಿತ್ತು ಅಂತೂ ಮಾತಾಡತೈತೆ. ಆದ್ರೆ ಅದು ವರ ಆಗ್ತಿತ್ತು ಏನಾಗ್ತೈತೆ ಅನ್ನೋದ ಮುಂದಿನ ಜೂನ್ ನಾಲ್ಕನೇ ತಾರೀಕು ಗೊತ್ತಾಗ್ತೈತೆ. ಆದ್ರೆ ಆ ಹೆಣ್ಮಕ್ಳು ಅತ್ತಿದ್ದಂತೂ ಭಾಳಷ್ಟು ಜನ ಅಲ್ಲಿಯ ಬಿ ಜೆ ಪಿ ನಿಷ್ಠಾವಂತ ಕಾರ್ಯಕರ್ತರು, ಜಗದೀಶ್ ಶೆಟ್ಟರ್ ಅಭಿಮಾನಿಗಳು ಕಣ್ಣಾಗೂ ನೀರು ಹೊಕ್ಕಿ ಹೊಂಟಿದ್ದು ಅನ್ನೋದನ್ನು ಅಲ್ಲಿ ನೋಡಿದವ್ರು ಹೇಳಿದ್ ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ.